ಅಣ್ಣ, ಒಂದು ಸೋನಾಲಿಕಾ ಸಿಕಂದರ್ ಡಿ ಐ ನಲವತ್ತೆರಡು ಆರ್ ಎಕ್ಸ್ ಟ್ಯಾಕ್ಟ್ರ್ ಹಾಕೀನಿ. ಮಾಡಲ್ ಎರಡು ಸಾವಿರದ ಹದಿನೈದು ಐತಿ. ಟೈರ ಹಿಂದಿನ ಮುಂದಿನ ಎಂಬತ್ತು ಪರ್ಸೆಂಟ್ ಅದಾವ. ಆಮೇಲೆ ಈ ಟ್ಯಾಕ್ಟ್ರಿದು ಲೊಕೇಶನ್ ರಾಮತೀರ್ಥ ನಗರ್, ಗೋಕಾಕ್ ರೋಡ. ಲೋನು ಕೂಡ ಅವೈಲೇಬಲ್ ಅಂತ ಹೇಳ್ಯಾರ. ಮತ್ತು ಇದ್ರದ್ದು ಫೈನಲ್ ರೇಟ್ ಮೂರು ಲಕ್ಷದ ಮೂವತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ, ಇಲ್ಲಪ್ಪ ವಿಡಿಯೋ ಶೇರ್ ಮಾಡಿರಿ. ಅಣ್ಣ, ಮತ್ತೊಂದು ಕೂಡ ಸೋನಾಲಿಕಾ ಸಿಕಂದರ್ ಡಿ ಐ ಮೂವತ್ತೈದು ಆರ್ ಎಕ್ಸ್, ಇದು ಕೂಡ ಟ್ಯಾಕ್ಟರ್ ಹಾಕೀನಿ. ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ. ಸಿಂಗಲ್ ಓನರ. ಇನ್ನು ತೊಗೊಳೋರು ನೀವು ಸೆಕೆಂಡ್ ಓನರ. ಆಲ್ ಪೇಪರ್ಸ್ ಕ್ಲಿಯರ್ ಅದಾವ. ಇನ್ಸೂರೆನ್ಸ್ ಕೂಡ ಚಾಲ್ತಿ ಐತಿ. ಇದು ಓನ್ಲಿ ಇಂಜನ್ ಅಷ್ಟ ಮಾರಾಟಕ್ಕಿದೆ. ಮಾಡಲ ಸಾರಿ ಪ್ರೈಸ ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಫೋನ್ಯಾಗ ಫೋಟೋ ಮತ್ತು ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಅಣ್ಣ, ಒಂದು ಮಹೀಂದ್ರ Jio two four five D I mini tractor ಹಾಕೀನಿ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ. ಅದ್ರದ್ದು ಕೂಡ ಪೇಪರ್ಸ್ ಓಕೆ ಅದಾವ. ಸಿಂಗಲ್ ಓನರ. ಲೊಕೇಶನ್ ಜಮಖಂಡಿ, ಸಾರಿ, ಬಿಜಾಪುರ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಗಿರೋ ಮಹೇಂದ್ರ ಒಳಗೆ ಮಿನಿ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ಮಿನಿ ಟ್ಯಾಕ್ಟ್ರ್ ಮಹೇಂದ್ರ ತೊಗೊಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇತರ ಫೈನಲ್ ರೇಟ ಮೂರು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗಬೇಡ್ರಿ. ಅಣ್ಣ, ಒಂದು Swaraj seven double four F E ನಲ್ವತ್ತೈದು ಎಚ್ ಪಿ ಸ್ವರಾಜ್ ಟ್ಯಾಕ್ಟ್ರ್ ಹಾಕೀನಿ. ಈ ಥರದ ಮಾಡಲ್ ಎರಡು ಸಾವಿರದ ಹದಿನೈದು ಐತಿ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಇನ್ಸೂರೆನ್ಸ್ ಲ್ಯಾಪ್ಸ್ ಐತಿ. ಮೀಡಿಯಮ್ದಾಗ ಹುಡ್ಡ ಬಂಪರ್ ಅದಾವ. ಆಮೇಲೆ ಒಂದಷ್ಟು ಮಟ್ಟಿಗೆ ಟೈರ್ ಅದಾವ. Engine with gear box condition ಐತಿ. ನಿಮಗೆ ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಅಮೌಂಟ್ದಾಗ ಚೂರು ಕಡಿಮೆ ಆದ್ರೆ ಆಗಬಹುದು. ಇದು ಸ್ವರಾಜ್ ಸೆವೆನ್ ಡಬಲ್ ಫೋರ್ದ ಫೈನಲ್ ರೇಟ್ ಮೂರು ಲಕ್ಷದ ಅರವತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಅಣ್ಣ, ಒಂದು Eicher three eight zero tractor ಹಾಕೀನಿ. ಮಾಡಲ್ಲ ಎರಡು ಸಾವಿರದ ಹದಿನಾರು ಐತಿ. ರೇಟ ಮೂರು ಲಕ್ಷದ ಮೂವತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಪೇಪರ್ಸು ಓಕೆದಾವ ಅಂತ ಹೇಳ್ಯಾರ. ಒಂದಷ್ಟು ಮಟ್ಟಿಗೆ ಟೈರ್ ಓಕೆದಾವ. ಕಂಪ್ನಿ ಬಂಪರ್ ಐತಿ. ಹುಡ್ಡ ಗಿಡ ಏನೂ ಹಾಕ್ಸಿಲ್ಲ. ನೀವು ಒಂದು ನೀವು ಹಾಕ್ಸ್ಕೋಬೋದು, ಇಲ್ಲಪ್ಪ ನೀವು ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಐಸರ್ ಟ್ಯಾಕ್ಟ್ರ್ ಹಂಗೆ ಯೂಸ್ ಮಾಡ್ಬೋದು.
ಮತ್ತು ಈ ಟ್ರ್ಯಾಕ್ಟರ್ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಅಣ್ಣ, ಮತ್ತೊಂದು ಕೂಡ ನಲವತ್ತೈದು ಎಚ್ ಪಿದ Swaraj seven double four F E tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹತ್ತು ಎಂಡ್ ಐತಿ. Papers R C card clear ಐತಿ, ಅದರ ಇನ್ಶೂರೆನ್ಸ್ ಲ್ಯಾಪ್ಸ್ ಐತಿ. ಈಗ ನೀವು ತೊಗೊಂಡ್ರೆ ಇನ್ಶೂರೆನ್ಸ್ ಫುಲ್ ಒಂದು ವರ್ಷ ಕಟ್ಟಿ ಕೊಡ್ತೇವಂತ ಏಜೆಂಟ್ ಹೇಳಿದ್ದಾರೆ. ಮತ್ತು ಇದು ಸ್ವರಾಜ್ ಟ್ರ್ಯಾಕ್ಟರ್ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಟ್ರ್ಯಾಕ್ಟರ್ ತೊಗೊಳೋರಿದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಫೈನಲ್ ರೇಟ ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ಸ್ವರಾಜ್ ಟ್ರ್ಯಾಕ್ಟರ್ ಯೂಸ್ ಮಾಡಿದ ಖರೀದಿ ಮಾಡ್ಕೊಳ್ಳೋರಿದ್ರೆ ವಿಡಿಯೋ ಶೇರ್ ಮಾಡಿರಿ. ಅಣ್ಣ, ಒಂದು Swaraj seven double four X T tractor ಹಾಕೀನಿ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. ಐವತ್ತು ಎಚ್ ಪಿ ಟ್ರ್ಯಾಕ್ಟರ್ ಬರ್ತೈತಿ. ಆಮೇಲೆ ಆರುನೂರ ಎಂಬತ್ತು ಅವರ್ಸ್ ಈ ಟ್ರ್ಯಾಕ್ಟರ್ ಕೆಲಸ ಮಾಡೈತಿ. ಪವರ್ ಸ್ಟೇರಿಂಗ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವು. ಆಮೇಲೆ ಆಯಿಲ್ ಕ್ಲಚ, ಆಯಿಲ್ ಬ್ರೇಕ್ ಐತಿ. ಫಸ್ಟ್ ಓನರ. ಟ್ರ್ಯಾಕ್ಟರ್ ಇದ್ದ ಲೊಕೇಶನ್ ಬಿಜಾಪುರ. ಇದ್ರದ್ದು ಫೈನಲ್ ರೇಟ ಆರು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇನ್ನೂ ಇದಕ್ಕೆ ಹುಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. ಮತ್ತು ಸ್ವರಾಜ್ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ತೊಗೊಳೋರ್ದ್ರ ಅವ್ರಿಗೆ ಅದ್ರ ಕೊಡ್ಸ್ರಿ. ಅಣ್ಣ, ಒಂದು ಜಾನ್ ಡಿಯರ್ ಐವತ್ತೆರಡು ಹತ್ತು ಗೇರ್ ಪ್ರೋ ಟ್ರ್ಯಾಕ್ಟರ್ ಹಾಕೀನಿ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. ಮತ್ತು ಟ್ರ್ಯಾಕ್ಟರ್ ಐವತ್ತೆರಡು ಎಚ್ ಪಿ ಬರ್ತೈತಿ. ಆರುನೂರ ಹತ್ತು ಅವರ್ಸ್ ಈ ಟ್ರ್ಯಾಕ್ಟರ್ ಕೆಲಸ ಮಾಡೈತಿ. ಆಮೇಲೆ ಪವರ್ ಸ್ಟೀರಿಂಗ್ ಐತಿ, ಆಯಿಲ್ ಬ್ರೇಕ, ಆಯಿಲ್ ಕ್ಲಚ್ ಐತಿ. ಪೇಪರ್ಸ್ ಕ್ಲಿಯರ್ ಅದಾವ. ಫಸ್ಟ್ ಓನರ, ಇನ್ನು ತೊಗೊಳಾರ ನೀವು ಸೆಕೆಂಡ್ ಓನರ. ಲೊಕೇಶನ್ ಬಿಜಾಪುರ ಅಂತ ಹೇಳ್ಯಾರ. ಈ ಥರದ ಫೈನಲ್ ರೇಟ ಏಳು ಲಕ್ಷದ ನಲ್ವತ್ತೈದು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ಅಂದ್ರೆ ವಿಡಿಯೋ ಮುಂದಕ್ಕೆ ಶೇರ್ ಮಾಡಿರಿ. ಅಣ್ಣ, ಒಂದು Swaraj seven two four X T tractor ಹಾಕೀನಿ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. ಟ್ರ್ಯಾಕ್ಟರ್ ಇದ್ದ ಲೊಕೇಶನ್ ಚಿಕ್ಕೋಡಿ. ಮತ್ತು ಸಿಂಗಲ್ ಓನರ. ಬರೀ ಒಂಬತ್ತು ನೂರ ಐವತ್ತು ಅವರ್ಸ್ ಈ ಟ್ರ್ಯಾಕ್ಟರ್ ಕೆಲಸ ಮಾಡೈತಿ. ಪೇಪರ್ಸ್ ಕೂಡ ಕ್ಲಿಯರ್ ಅದಾವ. ಇನ್ನೂ ಇದಕ್ಕೆ ಹುಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. ನೀವ ತೊಗೊಂಡು ನೀವೇ ಹಾಕ್ಸ್ಕೊಬೋದು, ಇಲ್ಲ ನೀವು ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಯೂಸ್ ಮಾಡ್ಬೋದು. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಅಂತ ಏಜೆಂಟ್ ಹೇಳಿದ್ದಾರೆ. ನಿಮಗೆ ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನ ಕರ್ಕೊಂಡು ಹೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಅಮೌಂಟ್ದಾಗ ಒಂಚೂರು ಕಡಿಮೆ ಆದ್ರೆ ಆಗ್ಬೋದು. ಇದ್ರದ್ದು ಫೈನಲ್ ರೇಟ್ ಹೇಳಿಲ್ಲ ಅವ್ರ. ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ Swaraj seven two four X T second hand tractor ಖರೀದಿ ಮಾಡ್ಕೋಬೋದು.